ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಇಂದು ನಾವು DAKSHINA KANNADA ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ಹಾಯ್ ಎವ್ರಿವನ್, ನಾನು ನೆಲಿಡಾ ರೂತ್ ಪೆರೇರಾ. ಮಂಗಳೂರು DAKSHINA KANNADA ಜಿಲ್ಲೆಯಲ್ಲಿ ಇದೆ. ಇದು ಒಂದು ತುಂಬ ಸುಂದರವಾದ ಪಟ್ಟಣವಾಗಿದೆ. ಇಲ್ಲಿ population around twenty three lakhs ಇದೆ. ದಕ್ಷಿಣ ಕನ್ನಡದಲ್ಲಿ ಸೆವೆನ್ ತಾಲೂಕುಗಳಿವೆ. ಇಲ್ಲಿ ತುಂಬ ಥರದ ಭಾಷೆಗಳನ್ನು ಆಡ್ತಾರೆ. ಮೇನ್ಲಿ ತುಳು, ಕೊಂಕಣಿ, ಬ್ಯಾರಿ, ಕನ್ನಡ, ಮಲಯಾಳಂ ಮತ್ತು ಇತರ ಭಾಷೆಗಳು. ಇಲ್ಲಿ ತುಂಬ ಪ್ರವಾಸಿ ತಾಣಗಳಿವೆ. ಕೆಲವೊಂದು ಫೇಮಸ್ ಬೀಚಸ್ ಅಂದರೆ Panambur beach, Someshwar beach, Sasihithlu beach, Saint Mary's island ಇವೆಲ್ಲ ತುಂಬ ಸುಂದರವಾಗಿವೆ. ತುಂಬ ಜನಗಳು ಬರ್ತಾರೆ ನೋಡಲಿಕ್ಕೆ. ಮತ್ತು ಪಿಲಿಕುಳ ನಿಸರ್ಗಧಾಮ, ಮಾನಸ ವಾಟರ್ ಪಾರ್ಕ್ ಇದೆ, ಮತ್ತು ಸೇಂಟ್ ಅಲಾಶಿಯಸ್ ಚಾಪಲ್ ಇದೆ. ಮಂಗಳೂರುದು ಫುಡ್ ಕೂಡ ತುಂಬ ಡಿಫ್ರೆಂಟ್ ಆಗಿದೆ. ಡಿಫ್ರೆಂಟ್ ಟೈಪಿದ್ದು sea food curry, ಪುಳಿ ಮುಂಚಿ, ಫಿಶ್ ಫ್ರೈ ಲೈಕ್ ಮಾಡ್ತಾರೆ. ಮತ್ತು ಐಡಿಯಲ್ ಐಸ್ ಕ್ರೀಮ್, ಮತ್ತು ಗೋಳಿ ಬಜೆ, ನೀರು ದೋಸೆ, ಕೋರಿ ರೊಟ್ಟಿ ಇದು ಎಲ್ಲ ನಮ್ಮ ಫೇಮಸ್ ಡೆಲಿಕಸೀಸ್ ಆಗಿವೆ. ಮಂಗಳೂರು ವಿದ್ಯಾಭ್ಯಾಸಕ್ಕಾಗಿ ತುಂಬ ಪ್ರಸಿದ್ಧವಾಗಿದೆ. ಇಲ್ಲಿ ಹಲವಾರು ಇನ್ಸ್ಟಿಟ್ಯೂಷನ್ಸ್ಗಳಿವೆ. ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ಕೂಡ ತುಂಬ ಫೇಮಸ್ ಆಗಿದೆ. ಮತ್ತು ಮಂಗಳೂರು ಸಭೆ ಬಗ್ಗೆ ಹೇಳುವುದಾದರೆ, ಇದು ನೈನ್ಟೀನ್ ನೈಂಟಿ ಸೆವೆನಲ್ಲಿ ನಾಲ್ಕು ಜನ ಬ್ರದರ್ಸ್ ಮತ್ತು ನಾಲ್ಕು ಜನ ಸಿಸ್ಟರ್ಸ್ ಬ್ಯಾಂಗ್ಳೂರಿಂದ ಇಲ್ಲಿ ಬಂದಿದ್ದರು. ಮತ್ತು ತುಂಬ ಜನ ಜನರಿಗೆ ಸುವಾರ್ತೆಯನ್ನು ಸಾರಿ ತುಂಬ ಜನ ಮದುವೆಯಾಗಿ ಕೆಲಸಕ್ಕಾಗಿ ಬೇರೆ ಬೇರೆ ಪಟ್ಟಣಕ್ಕೆ ಹೋಗಿದ್ದಾರೆ. ಸೊ ಕರೆಂಟ್ಲಿ ನಾವು ಮೂವತ್ತೈದು ಜನರು ಡಿಸೈಪಲ್ಸ್ ಇದ್ದೇವೆ ಮ್ಯಾಂಗ್ಳೂರಲ್ಲಿ. So I kindly request you all, ನಮ್ಮ ಸಭೆಗಾಗಿ ನೀವು ಪ್ರಾರ್ಥಿಸಿ, so that more people can join our church. And thank you for listening. God bless.
ಪ್ರತಿಯೊಂದು ಕುಟುಂಬಕ್ಕೆ ಡಿಜಿಟಲ್ ಮಡಿಕೆಯನ್ನು ಹಂಚಲಾಗುತ್ತದೆ. ನೀವು ಉದಾರ ಮನಸ್ಸಿನಿಂದ ಕರ್ನಾಟಕದ ಸ್ಯಾಟಲೈಟ್ ಸಭೆಗಳಿಗೆ ಸಹಾಯ ಮಾಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಅದರ ಜೊತೆಗೆ ಪ್ರತಿದಿನ ಪ್ರಾರ್ಥಿಸಲು ನಾವು ನಿಮ್ಮನ್ನು ವಿನಂತಿಸುತ್ತೇವೆ. ಇದರಿಂದ ಕರ್ನಾಟಕದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.